Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಮಂಗಳವಾರ, ಟೈಮ್ ಬಂದು ಒಂದು 3:30 ಆಗ್ತಾ ಇದೆ. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹೋಮ್ ಮೇಡ್ ಹೇರ್ ಆಯಿಲ್ನ ಯಾವ ರೀತಿ ಮಾಡೋದು ಅಂತ ಅನ್ನೋಂಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಒಂದು ಪ್ರಾಡಕ್ಟ್ ಬಗ್ಗೆನೂ ಕೂಡ ಇವತ್ತು ಹೇಳಬೇಕು ಅಂತ ವಿಡಿಯೋನ ಶುರು ಮಾಡಿದ್ದೀನಿ. ಸ್ನೇಹಿತರೆ, ಈ ಒಂದು ಪ್ರಾಡಕ್ಟ್ ಬಂದು ಬಾಡಿ ವೈಸ್ ಅಂತೇಳಿ ಈ ಒಂದು ಪ್ರಾಡಕ್ಟು. ಇದನ್ನು ತಗೊಳ್ಳೋದ್ರಿಂದ ಹೇರ್ ಫಾಲ್ ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಜೊತೆಗೆ ಇಚಿನೆಸ್ಸು, ಡ್ಯಾಂಡ್ರಫು ಇದೆಲ್ಲ ಸಮಸ್ಯೆಗಳಿದ್ರೂ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇದನ್ನು ಒಂದು 3 ತಿಂಗಳುಗಳ ಕಾಲ ಇದನ್ನು ಯೂಸ್ ಮಾಡಬೇಕಿರುತ್ತೆ. ದಿನಕ್ಕೆ ಒಂದರಂತೆ ಇದನ್ನು ತಗೊಳ್ಬೇಕಿರುತ್ತೆ. ಇದು ಒಂದು ಚಾಕ್ಲೇಟ್ ರೀತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಡೈಲಿ ಒಂದು ಮಾತ್ರ ತಿನ್ನಬೇಕು, ಎಕ್ಸ್ಟ್ರಾ ತಗೊಳ್ಳೋಂಗಿಲ್ಲ. ನಾನು ಇದನ್ನು ತಗೊಳಕ್ಕೆ ಶುರು ಮಾಡಿ ಸುಮಾರು ಒಂದು 20 ದಿನಗಳಾಗ್ತಾಯಿದೆ. ತಗೊಳ್ತಾ ಇದ್ದೀನಿ, ಪರವಾಗಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ನಾನು ಕಂಪ್ಲೀಟಾಗಿ ಇದನ್ನು 3 ತಿಂಗಳು ಇದನ್ನು ನಾನು ತಗೊಂಡು ಇದರ ರಿಸಲ್ಟ್ ಏನು ಅಂತ ಅನ್ನೋದನ್ನು ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಜೊತೆಗೆ ಇದು ಒಳಗಡೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಈ ವಿಡಿಯೋ ನೋಡೋದಕ್ಕೆ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ, ಈ ರೀತಿ ಚಾಕ್ಲೇಟ್ ರೀತಿಯಲ್ಲಿ ಇದಿರುತ್ತೆ. ಇದನ್ನು ಡೈಲಿ ಒಂದು ತಗೋಬೇಕು. ಇದು ಒಂದು ರೀತಿ ಸ್ಟ್ರಾಬೆರಿ ಫ್ಲೇವರ್ನಲ್ಲಿ ಇರುತ್ತೆ ಸ್ನೇಹಿತರೆ. ಈಗ ವಿಡಿಯೋನ ಶುರು ಮಾಡ್ತೀನಿ. ತುಂಬ ಚೆನ್ನಾಗಿದೆ ಟೇಸ್ಟು. ತಿಂತಾಯಿದ್ರೆ ಇನ್ನೂ ಒಂದು 2-3 ತಿನ್ಕೊಳ್ಳೋಣ ಅಂತ ಅನಿಸುತ್ತೆ, ಆದರೆ ಹಾಗಾಗೋದಿಲ್ಲ, ಇದು ಒಂದನ್ನೇ ತಿನ್ನಬೇಕು. ಜೊತೆಗೆ ಈ
ಸ್ನೇಹಿತರೆ, ಈ ಒಂದು ಚಾಕ್ಲೇಟ್ನ ಡೈಲಿ ಒಂದು ತಿಂಡಿ ಆದಮೇಲೆ ತಗೋಬೇಕು, ಇಲ್ಲಾಂದರೆ ಊಟ ಆದಮೇಲೆ ತಗೋಬೇಕು. ಖಾಲಿ ಹೊಟ್ಟೆನಲ್ಲಿ ತಿನ್ನೋಂಗಿಲ್ಲ. ಜೊತೆಗೆ ಮಳೆ ಬರ್ತಾ ಇದೆ, ಹಾಗಾಗಿ ಸೌಂಡ್ ಹಂಗೆ ಕೇಳಿಸ್ತಾ ಇದೆ ಸ್ನೇಹಿತರೆ.
ಪ್ರಾಡಕ್ಟ್ನ ನೀವು ಬೈ ಮಾಡಬೇಕು ಅಂತ ಅಂದರೆ ಫ್ಲಿಪ್ಕಾರ್ಟ್ನಲ್ಲಿ, ಅಮೆಜಾನ್ನಲ್ಲಿ ತಗೋಬೋದು, ಸಿಗುತ್ತೆ. ಬನ್ನಿ, ನಾನು ಯಾವ ರೀತಿ ಮನೆಯಲ್ಲೇ ಹೋಮ್ ಮೇಡ್ ಹೇರ್ ಆಯಿಲ್ನ ಮಾಡ್ತೀನಿ ಅಂತ ಅನ್ನೋದನ್ನು ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ.
ಫ್ರೆಂಡ್ಸ್, ಇಲ್ಲಿ ನಾನು ಹೋಮ್ ಮೇಡ್ ಹೇರ್ ಆಯಿಲ್ನ ಮಾಡೋದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 2 ಇಡಿ ಆಗುವಷ್ಟು ಹಸಿ ಕರಿಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ಹಾಗೆ ಈ ಕಡೆ 150 ಗ್ರಾಮ್ ಆಗುವಷ್ಟು ಮೆಂತ್ಯ ತಗೊಂಡಿದ್ದೀನಿ. ಇಲ್ಲಿ ಭೃಂಗರಾಜ್ ಸೊಪ್ಪನ್ನು ಮತ್ತು ಬಿಳಿ ದಾಸವಾಳ ಎರಡನ್ನೂ ಒಣಗಿಸಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಭೃಂಗರಾಜ ಸೊಪ್ಪನ್ನು ಯಾವ ರೀತಿ ಮನೆ ಹತ್ರನೇ ಬೆಳೆಸ್ಬೋದು ಅಂತ ಅನ್ನೋದನ್ನು ಕೂಡ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ.
ಹಾಗೆ ಇಲ್ಲಿ ಅರ್ಧ ಲೀಟ್ರಷ್ಟು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇದು ಪ್ಯೂರ್ ಹರಳೆಣ್ಣೆನ ತೊಗೊಂಡಿದ್ದೀನಿ. ಮನೆ ಹತ್ರನೇ ಹರಳನ್ನು ತೆಗೆದು ಬೇಯಿಸಿ ತೆಗೆದಿರುವಂಥ ಎಣ್ಣೆ ಇದು. ಹಾಫ್ ಲೀಟ್ರ್ ತೊಗೊಂಡಿದ್ದೀನಿ ಅದನ್ನು ಕೂಡ. ಕರಿಬೇವಿನ ಸೊಪ್ಪು ಹಾಕೋದ್ರಿಂದ ಕೂದಲು ಕಪ್ಪಾಗುತ್ತೆ, ಜೊತೆಗೆ ಡ್ಯಾಂಡ್ರಫ್ ಈ ಥರದ್ದೇನೇ ಇದ್ರೂ ಕಡಿಮೆ ಆಗುತ್ತೆ. ಉದ್ದಕ್ಕೂ ಕೂಡ ಕೂದಲು ಬೆಳೆಯುತ್ತೆ ಸ್ನೇಹಿತರೆ. ಮೆಂತ್ಯನೂ ಕೂಡ ಹಾಗೆಯೇ ತಂಪು, ಜೊತೆಗೆ ಡ್ಯಾಂಡ್ರಫ್ ಎಲ್ಲ ಕಡಿಮೆ ಆಗುತ್ತೆ, ಕೂದಲನ್ನು ಕೂಡ ಆರೋಗ್ಯಕರವಾಗಿ ಇಡುತ್ತೆ ಸ್ನೇಹಿತರೆ. ಈಗ ನೆಕ್ಸ್ಟು ಎಣ್ಣೆನ ಮಾಡೋ ವಿಧಾನ ಹೇಗೆ ಅಂತ ನೋಡುವ. ಸ್ಟವ್ ಹಚ್ಬಿಟ್ಟು ಒಂದು ಕಬ್ಬಣದ ಬಾಣಲೆನ ಇಟ್ಕೊಂಡಿದ್ದೀನಿ. ಕಬ್ಬಣದ ಬಾಣಲೆಯಲ್ಲಿ ಯಾಕೆ ಮಾಡ್ತಿದ್ದೀನಿ ಅಂದರೆ, ಕಬ್ಬಣದ ಬಾಣಲೆಯಲ್ಲಿ ಮಾಡೋದ್ರಿಂದ ಐರನ್ ಅಂಶ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಕಬ್ಬಣದ ಬಾಣಲೆಯಲ್ಲೇ ಮಾಡ್ತಾಯಿದ್ದೀನಿ. ಈಗ ನಾನು ಹರಳೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಎಷ್ಟು ನೀಟಾಗಿ ಕಾದಿದೆ ಬಾಣಲೆ ಅಂತಂದರೆ, ಹಾಕಿದ ತಕ್ಷಣವೇ ನೊರೆ ಬರ್ತಾಯಿದೆ ಸ್ನೇಹಿತರೆ. ಈಗ ನೆಕ್ಸ್ಟು ನಾನು ಇದಕ್ಕೆ ಕೊಬ್ಬರಿ ಎಣ್ಣೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಎರಡನ್ನೂ ಕೂಡ ನಾನು ಅರ್ಧ ಅರ್ಧ ಲೀಟ್ರನ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಈಗ ಇದಕ್ಕೆ ನಾನು 150 ಗ್ರಾಮ್ ಆಗುವಷ್ಟು ಮೆಂತ್ಯನ ಹಾಕ್ತಾಯಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ಕೂದಲು ದಪ್ಪ ಆಗುತ್ತೆ, ಜೊತೆಗೆ ಡ್ಯಾಂಡ್ರಫ್ ಸಮಸ್ಯೆ ಏನಾದರೂ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಮೆಂತ್ಯನ ಸೇರಿಸ್ಕೊಳ್ತಾ ಇದ್ದೀನಿ. ಮೆಂತ್ಯ ಹಾಕಾದಮೇಲೆ ನಾನು ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಮೆಂತ್ಯ ಹಾಕಿದ ತಕ್ಷಣವೇ ಯಾವ ರೀತಿ ನೊರೆ ಥರ ಬರ್ತಾಯಿದೆ ಮೇಲೆ ಅಂತ. ನಾವು ನಿಧಾನಕ್ಕೆ ಇದನ್ನು ಸಣ್ಣ ಊರಿನಲ್ಲೇ ನಾವು ಎಣ್ಣೆನ ಕಾಯಿಸ್ಬೇಕಾಗುತ್ತೆ. ನಾನು ಮಧ್ಯ ಮಧ್ಯೆ ಸೌಟಲ್ಲಿ ಕೈಯಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಕರ್ಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು 1 ಕಪ್ಪಿದೆ, ಅದರಲ್ಲಿ 2 ಇಡಿ ತಗೊಂಡಿದ್ದೀನಿ. ಹಸಿ ಕರ್ಬೇವಿನ ಸೊಪ್ಪನ್ನೇ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪನ್ನು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಒಂದು 2ರಿಂದ 3 ದಳ ಕರ್ಬೇವಿನ ಸೊಪ್ಪನ್ನು ತಿನ್ನೋದ್ರಿಂದ ಕಣ್ಣಿನ ದೃಷ್ಟಿಗೂ ಕೂಡ ಒಳ್ಳೆಯದಾಗುತ್ತೆ. ಜೊತೆಗೆ ಎಣ್ಣೆ ಜೊತೆಲಿ ಈ ರೀತಿ ಹಸಿ ಕರಿಬೇವನ್ನು ಬೇಯಿಸಿ ಎಣ್ಣೆ ತೆಗೆಯೋದ್ರಿಂದ ಕೂದಲು ಕೂಡ ಕಪ್ಪಾಗುತ್ತೆ, ಜೊತೆಗೆ ದಟ್ಟವಾಗಿ ಬೆಳೆಯುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಹಸಿ ಕರಿಬೇವಿನ ಸೊಪ್ಪನ್ನೇ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ನಾನು ಒಣಗಿಸಿ ಇಟ್ಕೊಂಡಿದ್ದಂಥ ಭೃಂಗರಾಜ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ದಾಸವಾಳ ಹೂವು, ಭೃಂಗರಾಜ ಎರಡನ್ನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಳೆದ ಸಲ ನಾನು ಎಣ್ಣೆನ ಮಾಡಿದ್ದಾಗ, ಅಂದರೆ ನಾನು ಅದು ವಿಡಿಯೋ ಮಾಡಿರಲಿಲ್ಲ, ಆವಾಗ ಹಸಿ ಭೃಂಗರಾಜನೇ ಹಾಕಿ ನಾನು ಎಣ್ಣೆ ಮಾಡಿಕೊಂಡಿದ್ದೆ. ಈಗ ನಾನು ಒಣಗಿಸಿ ಎತ್ತಿಟ್ಕೊಂಡಿದ್ದೀನಿ ಈ ಸಲ. ನೀವು ನೋಡ್ಬೋದು, ಅದೆಲ್ಲನೂ ಕೂಡ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಳಿ ದಾಸವಾಳ ಹಾಕೋದ್ರಿಂದ ಆಗಲೇ ಹೇಳ್ದಂಗೆ ನಾನು ಅದು ಕೂಡ ಕೂದಲು ಕಪ್ಪಾಗುತ್ತೆ, ಕೂದಲು ದಟ್ಟವಾಗಿ ಬೆಳೆಯೋದಕ್ಕೆ ಅದು ಕೂಡ ಹೆಲ್ಪ್ ಮಾಡುತ್ತೆ. ಭೃಂಗರಾಜ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಅದೊಂದು ರೀತಿಯಲ್ಲಿ ತಲೆ ಕೂದಲಿಗೆ ಮೆಹಂದಿ ಜೊತೆನಲ್ಲೂ ರುಬ್ಬಿಟ್ಟು ಹಚ್ಕೊಳ್ಳೋದ್ರಿಂದ ಕೂದಲು ಕೂಡ ಕಲರ್ ಚೇಂಜ್ ಆಗುತ್ತೆ, ಜೊತೆಗೆ ವೈಟ್ ಹೇರನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ನೋಡ್ಬೋದು ಇಲ್ಲಿ ನೀವು, ಇದು ಕಲರು ಚೇಂಜ್ ಆಗ್ತಾ ಇದೆ ಇವಾಗ. ಈಗ ನಾನು 2 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ಇಲ್ಲಿ ನಾನು. ಈರುಳ್ಳಿನ ಆಲ್ರೆಡಿ ನಾನು ಆವಾಗಲೇ ತೋರಿಸ್ಲಿಲ್ಲ, ಅದು ಸ್ಕಿಪ್ ಆಯಿತು ವೀಡಿಯೋ. ಈರುಳ್ಳಿ ಹಾಕಾದ್ಮೇಲೆ ಅದು ಬ್ರೌನ್ ಕಲರು ಬರಬೇಕು. ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಫುಲ್ ಇದು ಎಲ್ಲ ಹಾಕಿರುವಂಥ ಇಂಗ್ರೀಡಿಯೆಂಟ್ಸು ಎಲ್ಲವೂ ಕೂಡ ಬ್ಲ್ಯಾಕ್ ಕಲರಲ್ಲಿ ಆಗೋ ಥರ ಅಲ್ಲಿ ತನಕನೂ ನಾವು ನೀಟಾಗಿ ಕಾಯಿಸ್ಬೇಕಾಗುತ್ತೆ. ಜೊತೆಗೆ ಉಕ್ಕದೇ ಇರೋ ರೀತಿಯಲ್ಲಿ ಸಣ್ಣ ಊರಿನಲ್ಲೇ ನಾವು ಕಾಯಿಸ್ಬೇಕಿರುತ್ತೆ ಸ್ನೇಹಿತರೆ. ಫ್ರೆಂಡ್ಸ್, ಈಗ ಇದು ರೆಡಿ ಆಯಿತು ಎಣ್ಣೆ. ಈಗ ಅದನ್ನು ಒಂದು ಪಾತ್ರೆಗೆ ಸ್ಟ್ರೈನ್ ಇಟ್ಬಿಟ್ಟು ಸೋದಿಸ್ಕೊಳ್ತಾ ಇದ್ದೀನಿ. ನಾನು ಬಿಸಿ ಇದ್ದಾಗಲೇ ತೆಗಿತಾ ಇದ್ದೀನಿ. ನೀವು ಮಾಡಿದ್ರೆ ಸ್ವಲ್ಪ ತಣ್ಣಗಾದಮೇಲೆ ಅದನ್ನು ತೆಗೆದು ಸೋದಿಸ್ಕೊಳ್ಳಿ. ನೀವು ನೋಡ್ಬೋದು ಇಲ್ಲಿ ಯಾವ ಕಲರ್ ಇದೆ ಅದು ಅಂತ. ಫುಲ್ ಎಲ್ಲವೂ ಕೂಡ ಸೊಪ್ಪು ಮತ್ತು ಮೆಂತ್ಯ ಎಲ್ಲವೂ ಕೂಡ ಬ್ಲ್ಯಾಕ್ ಆಗಿದೆ. ಈಗ ಸುಮಾರು ಇಲ್ಲಿ ನಾನು 1 ಲೀಟ್ರ್ ಎಣ್ಣೆ ಹಾಕಿದ್ದೆ, ಒಂದು 3/4 ಲೀಟ್ರ್ ಆಗುವಷ್ಟು ಎಣ್ಣೆ ಸಿಕ್ಕಿದೆ. ಮತ್ತು ಅದು ಪೂರ್ತಿ ನೋಡಿ ಆ ಕಲರ್ ಆಗಿದೆ. ಮೆಂತ್ಯ, ಭೃಂಗರಾಜ್ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲವೂ ಕೂಡ ಆ ರೀತಿ ಕಾಣಿಸ್ತಿದೆ. ಈಗ ನೆಕ್ಸ್ಟ್ ನಾನು ಒಂದು ಬೌಲ್ಗೆ ಇದನ್ನು ಹಾಕ್ತಾಯಿದ್ದೀನಿ. ನೀವೇ ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ಅಂತ. ನಿಜವಾಗ್ಲೂ ಇದು ಒಂದು ಆರೋಗ್ಯಕರವಾಗಿರುವಂಥ ಒಂದು ಹೇರ್ ಆಯಿಲ್ ಅಂತಲೇ ಹೇಳ್ಬೋದು. ಬೇರೆ ಬೇರೆ ಅದು ಇದು ಎಣ್ಣೆಗಳನ್ನೆಲ್ಲ ಹಚ್ಚಿ ಕೂದಲನ್ನು ಹಾಳು ಮಾಡ್ಕೊಳ್ಳೋ ಬದಲು ಮನೆಯಲ್ಲೇ ಈ ರೀತಿ ನ್ಯಾಚುರಲ್ಲಾಗಿ ಒಂದು ಹೇರ್ ಆಯಿಲ್ನ ಮಾಡ್ಕೊಳ್ಳೋದ್ರಿಂದ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾವುದೇ ರೀತಿಯಾದಂಥ ಕೆಮಿಕಲ್ಸು ಕೂಡ ಇದರಲ್ಲಿ ಇರೋದಿಲ್ಲ ಸ್ನೇಹಿತರೆ. ಈ ಒಂದು ಹೇರ್ ಆಯಿಲು ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೀವು ಟ್ರೈ ಮಾಡಿ. 6 ತಿಂಗಳು ಈ ಒಂದು ಎಣ್ಣೆನ ನೀವು ಹಚ್ಚಲೇಬೇಕಿರುತ್ತೆ, ರಿಸಲ್ಟ್ ಸಿಗಲೇಬೇಕು ಅಂತ ಅಂದರೆ. ಈ ಒಂದು ಹೇರ್ ಆಯಿಲ್ನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್.